ಅದೇ ನಾವು ಏನು ತನಿಖೆಯಿಂದ ಏನು ಕಂಡು ಬಂದಿದೆ ಅದೇ, ಇದು ಬಡ್ಡಿ ವ್ಯವಹಾರ, ಹಣ ಕೊಟ್ಟಿದ್ದಾನೆ, ರಿಕವರಿ ಮಾಡುವ ಸಲುವಾಗಿ ಈ ರೀತಿ ಇಷ್ಟೆಲ್ಲ ನಡೆದಿದೆ.
ಸರ್, ಈಗ ಮರ್ಡರ್ ಮಾಡಿದವನು
ಸರ್, ಈಗ ವಸಂತ್ ಚವ್ಹಾಣ್ ಮತ್ತೆ ಈ ರೋಹಿತ್ ಇವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಸರ್? ಅಂದರೆ ಹಣ ಹಂಚ್ಕೊಳ್ಳೋದು ಅಥವಾ ಏನು ಅಂತ ಇವ್ರು?
ನೀವು ರೋಹಿತ್ ಅದನ್ನು ಈಗ ಇವರು ಹೇಳುವ ಪ್ರಕಾರ ರೋಹಿತ್ ವಸೂಲಿ ಮಾಡ್ತಾ ಇದ್ದ. ಯಾರು ವಸಂತ್ ಚವಾಣ್ ಕೊಟ್ಟ ಹಣವನ್ನು ರೋಹಿತ್ ವಸೂಲಿ ಮಾಡ್ತಾ ಇದ್ದ. ಮತ್ತು ಇವರ ಕಡೆಯಿಂದ ಇವರು ಹಣ ಕೊಡಬೇಕಾಗಿದೆ. ಇವರು ಸಾಲ ತಗೊಂಡಿದ್ದಾರೆ, ಬಟ್ ಏನು ಸಾಲ ತಗೊಂಡಿದ್ದಾರೆ ಅದಕ್ಕೆ ಇಂಟ್ರೆಸ್ಟ್ ಬಹಳ ಜಾಸ್ತಿ ಇದೆ, 10% ಏನೋ ಹೇಳ್ತಾರೆ ಅವರು ಹೇಳುವ ಪ್ರಕಾರ.
10%.
ಸೊ ವಸೂಲಿಗೆ ಮಾಡುವ ಕೆಲಸ ರೋಹಿತ್ ಮಾಡ್ತಾ ಇದ್ದ.
ಈ ರೋಹಿತ್ ರೌಡಿ ಶೀಟರ್ ಸರ್?
ಇದರಲ್ಲಿ ರೌಡಿ ಶೀಟ್ ಇಲ್ಲ ಇದೆ, ರೋಹಿತ್ ಮೇಲೆ ನಮ್ಮಲ್ಲಿ ರೌಡಿ ಶೀಟ್ ಸಹ ತೆಗೆಯಲಾಗಿದೆ.
ಸರ್, ಇದೇನೋ ಮರ್ಡರ್ ಮಾಡಿದ್ರೆ ಆಮೇಲೆ ಅವ್ರ ಬ್ರದರಿಗೆ ಕಾಲ್ ಮಾಡಿ ಮರ್ಡರ್ ನಾವೇ ಮಾಡಿದ್ವಿ ಹಿಂಗೇನೋ ಅಂದಿದ್ರಂತ, ಹೌದು ಸರ್?
ಇನ್ನು ಬ್ರದರ್ಗೆ ಕಾಲ್ ಮಾಡಿ ಮರ್ಡರ್ ಆದ ಬಗ್ಗೆ ಏನೋ ತಿಳಿಸಿದ್ದಾರೆ ವ್ಯಕ್ತಿ, ಆ ವ್ಯಕ್ತಿ ಇನ್ನೂ ಟ್ರೇಸ್ ಆಗಬೇಕು. ಅವರಿಗೆ ಸಹ ನಾವು ಹುಡುಕ್ತಾ ಇದ್ದೀವಿ, ವಿಚಾರಣೆಗೆ ಆಮೇಲೆ ಒಳಪಡಿಸ್ತೀವಿ, ಅವರಿಗೆ ಸಹ ಒಳಪಡಿಸಲಾಗುವುದು.
ಸರ್, ಈಗ ಕಾಲ್ ಮಾಡಿರೋನು ಯಾರು ಸರ್?
ಏನು
ಅವ್ರ ಬ್ರದರ್ಗೆ ರಾತ್ರಿ ಕಾಲ್ ಮಾಡಿದ್ನಲ್ಲ ಸರ್, ಮರ್ಡರ್ ಆದ್ಮೇಲೆ ರಾತ್ರಿ.
ಹೌದು, ಅವನ ವ್ಯಕ್ತಿ ಹುಡುಕಾಟ ನಡೀತಾ ಇದೆ. ಆ ವ್ಯಕ್ತಿಗೆ ಹುಡುಕಿ ಅವರಿಗೆ ಸಹ ಒಂದು ವಿಚಾರಣೆಗೆ ಒಳಪಡಿಸಬೇಕಾಗಿದೆ.
ಸರ್, ಅಂದ್ರೆ ಏನೋ ಇವ್ರನ್ನ ಕರ್ಕೊಂಡು ಪಾರ್ಟಿ ಮಾಡಿದಾರೆ ಹೆಂಗೆ ಸರ್ ಅದು? ಹೆಂಗೆ ಅಲ್ಲಿ ಯಾವ ರೀತಿ ಅವ್ರಿಗೆ?
ನೋಡ್ರಿ, ಕ್ರೈಮ್ ಸೀನ್ ನೀವು ಸಹ ಮೀಡಿಯಾ ಎಲ್ಲ ವಿಸಿಟ್ ಮಾಡಿದ್ದಾರೆ. ಕ್ರೈಮ್ ಸೀಟಲ್ಲಿ ಕೆಲವು ವಿಷಯಗಳನ್ನು, ಕೆಲವು ಆರ್ಟಿಕಲ್ಸನ್ನು, ಅಲ್ಲಿ ಮರ್ಡರ್ ಮಾಡೋಕ್ಕೆ ಯೂಸ್ ಮಾಡಿದ ವೆಪನ್ ಆಗಲಿ ಅಥವಾ ಬಿಯರ್ ಬಾಟಲ್ ಆಗಲಿ ಅಂತ ಏನೋ ವಿಷಯಗಳು, ವಸ್ತುಗಳನ್ನು ರಿಕವರ್ ಆಗಿದೆ. ಸೊ ಅವರು ಕರೆಸಿ ಎಲ್ಲ ಕೂತು ಸ್ವಲ್ಪ ಹೊತ್ತು ಪಾರ್ಟಿನೂ ಮಾಡಿದ್ದಾರೆ. ಸೊ ಇದು ಬಟ್ ಇವರು ಮರ್ಡರ್ ಮಾಡುವ ಬಗ್ಗೆ ಅವರಿಗೆ ಮೇ ಬಿ ರೋಹಿತ್ಗೆ ಐಡಿಯಾ ಇರಲಿಲ್ಲ. ಸೊ ಅದು ಆನ್ the spot ಅದು ಇನ್ನು 4 ಜನ ಸೇರಿ ಅದನ್ನು ಮಾಡಿರೋದು ಕಂಡು ಬಂತಿದೆ.
ಸರ್, ಯಾವ ರೀತಿ ಮಾಡಿದಾರೆ ಸರ್? ಬಟ್ ಬೆರಳೊಂದೇನೋ ಕಟ್ಟಾಗಿ ಬಿದ್ದಿತ್ತು ಸರ್, ಮತ್ತೆ ಎಷ್ಟು
ಅದು ಎಲ್ಲ ಡಿಫೆನ್ಸ್ ವೂಂಡ್ಸ್. ಅದು ಹಲ್ಲೆ ನಡೆಸಿದಾಗ, ಚಾಕುವಿನಿಂದ ಹಲ್ಲೆ ನಡೆಸುವಾಗ ಇವನು ಕೈ ಮಧ್ಯದಲ್ಲಿ ಹಾಕಿರಬಹುದು, ಆವಾಗ ಬೆರಳು ಕಟ್ಟಾಗಿದೆ.
ಸರ್, ಎಷ್ಟು ಹೆಂಗೆ ಆಗಿದೆ ಸರ್ ಈ ಚಾಕುವಿಂದನೂ ಸರ್ ಏನು?
ಸ್ಟ್ಯಾಬಿಂಗ್ ಆಗಿದೆ ನೋಡ್ರಿ, ಇದು ಮಲ್ಟಿಪಲ್ ಸ್ಟ್ಯಾಬಿಂಗ್ ಪ್ಲಸ್ ತಲೆಗೆ ಸಹ ಕಲ್ಲೆತ್ತಿ ಹಾಕಿದ್ದಾರೆ. ಅದು ಎರಡರಿಂದ ಫೆಟಲ್ ಆಗಿರುವುದು ಕಂಡು ಬರ್ತದೆ.
ಸರ್, ಈ ಬಡ್ಡಿ ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಏನು ಕೇಸ್ ದಾಖಲಾಗಿದೆ?